ನೀವೆಲ್ಲ ದೇವಸ್ಥಾನಕ್ಕೆ ಹೋಗೇ ಹೋಗ್ತೀರ. ದೇವಸ್ಥಾನಕ್ಕೆ ಹೋದ್ಮೇಲೆ ದೇವರಿಗೆ ಪ್ರದಕ್ಷಿಣೆ ಹಾಕೇ ಹಾಕ್ತೀರ. ಆದರೆ ಯಾವ ದೇವರಿಗೆ ಎಷ್ಟು ಪ್ರದಕ್ಷಿಣೆ ಹಾಕಬೇಕು ಅನ್ನೋ ಮಾಹಿತಿ ನಿಮಗೆ ಇದೆಯಾ? ಸುಮ್ಮನೆ ಹೋದೆ, ಪ್ರದಕ್ಷಿಣೆ ಹಾಕಿದೆ. ಆ ಪ್ರದಕ್ಷಿಣೆ ಹಾಕುವಾಗ ಅನುಸರಿಸೋ ನೀತಿ ನಿಯಮ ಗೊತ್ತಿದೆಯಾ? ಬನ್ನಿ ಸ್ನೇಹಿತರೆ, ನಿಮಗೆ ಈ ವಿಡಿಯೋದಲ್ಲಿ ಯಾವ ದೇವರಿಗೆ ಎಷ್ಟು ಪ್ರದಕ್ಷಿಣೆ ಹಾಕಬೇಕು, ಯಾಕೆ ಅಷ್ಟೇ ಪ್ರದಕ್ಷಿಣೆ ಹಾಕಬೇಕು ಅಂತ ವಿವರವಾಗಿ ತಿಳಿಸ್ತೇನೆ. ನಿಮಗೆಲ್ಲರಿಗೂ ಮಿರಾಕಲ್ ಮಂತ್ರಾಸ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಮೊದಲನೆಯದಾಗಿ ಗಣೇಶ. ಗಣೇಶನಿಗೆ ಮೂರು ಪ್ರದಕ್ಷಿಣೆಗಳು: ಸಿದ್ಧಿ, ಬುದ್ಧಿ ಮತ್ತು ವಿಘ್ನ ನಿವಾರಣೆಗೆ. ಸಿದ್ಧಿ ಇದು ಮನುಷ್ಯನ ಎಲ್ಲ ಪ್ರಯತ್ನಗಳಲ್ಲಿ ಯಶಸ್ಸು ಮತ್ತು ಸಾಧನೆಯನ್ನು ಪ್ರತಿನಿಧಿಸುತ್ತದೆ. ಬುದ್ಧಿ ಇದು ಜ್ಞಾನ, ವಿವೇಕ ಮತ್ತು ಬುದ್ಧಿವಂತಿಕೆಯನ್ನು ಪ್ರತಿನಿಧಿಸುತ್ತದೆ. ಇನ್ನು ಮೂರನೇ ಪ್ರದಕ್ಷಿಣೆ ವಿಘ್ನ ನಿವಾರಣೆಗೆ. ಇದು ಜೀವನದ ಎಲ್ಲ ಅಡೆತಡೆಗಳು ಮತ್ತು ಕಷ್ಟಗಳನ್ನು ತೊಲಗಿಸುವುದನ್ನು ಪ್ರತಿನಿಧಿಸುತ್ತದೆ. ಹಾಗಾಗಿ ಈ ಮೂರು ಪ್ರದಕ್ಷಿಣೆಗಳಿಂದ ನಿಮಗೆ ಸಿದ್ಧಿ, ಬುದ್ಧಿ ಮತ್ತು ವಿಘ್ನ ನಿವಾರಣೆಗೆ ಸಹಾಯವಾಗಲಿದೆ. ಪುರಾಣಗಳ ಪ್ರಕಾರ ಸಿದ್ಧಿ ಮತ್ತು ಬುದ್ಧಿ ಎಂಬುವರು ಗಣಪತಿಯ ಎರಡು ಪತ್ನಿಯರೂ ಸಹ. ಗಣಪತಿಯ ಈ ಮೂರು ಪ್ರದಕ್ಷಿಣೆಗಳು ಸತ್ವ, ರಜಸ್ ಮತ್ತು ತಮಸ್ ಎಂಬ ಮೂರು ಗುಣಗಳನ್ನು ಪ್ರತಿನಿಧಿಸುತ್ತದೆ. ಗಣಪತಿಯ ಆರಾಧನೆಯು ಈ ಮೂರು ಗುಣಗಳ ಮೇಲೆ ನಿಯಂತ್ರಣ ಸಾಧಿಸಲು ಸಹಾಯ ಮಾಡುತ್ತದೆ. ಈ ಮೂರು ಪ್ರದಕ್ಷಿಣೆಗಳು ಭೂತ, ವರ್ತಮಾನ ಮತ್ತು ಭವಿಷ್ಯ ಎಂಬ ಮೂರು ಕಾಲಗಳನ್ನು ಸೂಚಿಸುತ್ತದೆ. ಗಣಪತಿಯು ಕಾಲಾತೀತ ದೇವತೆಯಾಗಿ ಎಲ್ಲ ಕಾಲಗಳಲ್ಲೂ ಆಶೀರ್ವಾದ ನೀಡುತ್ತಾನೆ. ಗಣಪತಿಯು ಓಂಕಾರ ಪ್ರತೀಕವಾಗಿದ್ದು, ಮೂರು ಪ್ರದಕ್ಷಿಣೆಗಳು ಓಂ ಅಂದರೆ ಆ, ಉ, ಂ ನ ಮೂರು ಅಂಶಗಳನ್ನು ಪ್ರತಿನಿಧಿಸುತ್ತದೆ. ಮತ್ತು ಈ ಮೂರು ಪ್ರದಕ್ಷಿಣೆಗಳು ಬ್ರಹ್ಮ, ವಿಷ್ಣು ಮತ್ತು ಮಹೇಶ್ವರ ಎಂಬ ತ್ರಿಮೂರ್ತಿಗಳನ್ನು ಸ್ಮರಿಸುವ ಸಂಕೇತವಾಗಿದೆ. ಗಣಪತಿಯು ಈ ಮೂರು ದೇವತೆಗಳ ಶಕ್ತಿಯನ್ನು ಹೊಂದಿದ್ದಾನೆ. ಅಷ್ಟೇ ಅಲ್ಲದೆ ಜಾಗೃತ, ಸ್ವಪ್ನ ಮತ್ತು ಸುಷುಪ್ತಿ ಎಂಬ ಮೂರು ಅವಸ್ಥೆಗಳನ್ನು ಸಹ ಇದು ಸೂಚಿಸುತ್ತದೆ. ಗಣಪತಿಯು ಈ ಮೂರು ಅವಸ್ಥೆಗಳಲ್ಲಿಯೂ ನಮಗೆ ರಕ್ಷಕನಾಗಿದ್ದಾನೆ. ಗಣಪತಿಯು ಮೂರು ಮೋದಕಗಳನ್ನು ತನ್ನ ತುಂಡಿನಲ್ಲಿ ಹಿಡಿದಿರುವುದಾಗಿ ಕೆಲವು ಪುರಾಣಗಳಲ್ಲಿ ವರ್ಣಿಸಲಾಗಿದೆ. ಈ ಮೂರು ಪ್ರದಕ್ಷಿಣೆಗಳು ಈ ಮೂರು ಮೋದಕಗಳಿಗೆ ಕೃತಜ್ಞತೆಯ ಸಂಕೇತವಾಗಿದೆ.
ಇನ್ನು ನಮ್ಮ ಶಿವ. ಶಿವನಿಗೆ ಒಂದೇ ಪ್ರದಕ್ಷಿಣೆ. ಏಕೆಂದರೆ ಶಿವನು ಪರಮಾತ್ಮನ ಸ್ವರೂಪ. ಒಂದೇ ಪ್ರದಕ್ಷಿಣೆಯು ಆ ಏಕತ್ವವನ್ನು, ಅಖಂಡ ಬ್ರಹ್ಮಾಂಡದ ಏಕತೆಯನ್ನು ಸೂಚಿಸುತ್ತದೆ. ಶಿವಲಿಂಗವು ನಿರಾಕಾರ ಪರಬ್ರಹ್ಮನ ಪ್ರತೀಕವಾಗಿದೆ. ಒಂದು ಪ್ರದಕ್ಷಿಣೆಯು ಆ ನಿರಾಕಾರತೆಯನ್ನು ಗೌರವಿಸುವುದಾಗಿದೆ. ಶಿವನ ಒಂದು ಪ್ರದಕ್ಷಿಣೆಯು ಎಲ್ಲ ದೇವಾಲಯಗಳಿಗೆ ಮಾಡಿದ ಪ್ರದಕ್ಷಿಣೆಗಳಿಗೆ ಸಮನಾಗಿದೆ ಎಂದು ಶಿವಪುರಾಣದಲ್ಲಿ ಹೇಳಲಾಗಿದೆ. ಶಿವನು ಆದಿಯೋಗಿಯಾಗಿದ್ದು ಪ್ರಪಂಚದ ಮೂಲಕ ಶಕ್ತಿಯ ಪ್ರತೀಕವಾಗಿದ್ದಾನೆ. ಒಂದೇ ಪ್ರದಕ್ಷಿಣೆಯು ಆ ಮೂಲ ಶಕ್ತಿಗೆ ಸಲ್ಲಿಸುವ ಗೌರವ. ಶಿವನು ಅರ್ಧನಾರೀಶ್ವರ ರೂಪದಲ್ಲಿ ಪುರುಷ ಪ್ರಕೃತಿಯ ಏಕತ್ವವನ್ನು ತೋರಿಸುತ್ತಾನೆ. ಈ ಏಕತ್ವವನ್ನು ಸೂಚಿಸಲು ಒಂದು ಪ್ರದಕ್ಷಿಣೆ. ಆದರೆ ಕೆಲವು ಪ್ರದೇಶಗಳಲ್ಲಿ ಮತ್ತು ವಿಶೇಷ ಸಂದರ್ಭಗಳಲ್ಲಿ ಹನ್ನೊಂದು ಪ್ರದಕ್ಷಿಣೆಗಳನ್ನು ಮಾಡುವ ಪದ್ಧತಿಯೂ ಇದೆ. ಇದು ಹನ್ನೊಂದು ರುದ್ರರನ್ನು ಸೂಚಿಸುತ್ತದೆ. ಈ ಹನ್ನೊಂದು ರುದ್ರರು ಶಿವನ ಅವತಾರಗಳು ಅಥವಾ ರೂಪಗಳಾಗಿ ಪರಿಗಣಿಸಲ್ಪಡುತ್ತಾರೆ. ಹನ್ನೊಂದು ರುದ್ರರು ಹೀಗಿದ್ದಾರೆ: ಅಜೈಕಪಾದ, ಅಹಿರ್ಬುಧ್ನ್ಯ, ಅಪರಾಜಿತ, ಈಶಾನ, ಈಶ್ವರ, ಕಪಾಲಿ, ಕ್ಷೇತ್ರಪಾಲ, ತ್ರಯಂಬಕ, ಭೈರವ, ಭವ ಮತ್ತು ಶಂಕರ. ರುದ್ರರು ಶಕ್ತಿಯುತ ದೇವತೆಗಳಾಗಿದ್ದು ಪ್ರಕೃತಿಯ ವಿನಾಶಕಾರಿ ಮತ್ತು ಶುದ್ಧೀಕರಣ ಶಕ್ತಿಯನ್ನು ಪ್ರತಿನಿಧಿಸುತ್ತಾರೆ. ಕೆಲವು ಪುರಾಣಗಳಲ್ಲಿ ಇವರನ್ನು ರುದ್ರದೇವ ಶಿವನ ಮಾನಸಿಕ ಪುತ್ರರು ಎಂದು ಪರಿಗಣಿಸಲಾಗುತ್ತದೆ. ಶ್ರೀರುದ್ರಂ ಮತ್ತು ಚಮಕಂ ಪಾಠಗಳಲ್ಲಿ ಇವರನ್ನು ಸ್ತುತಿಸಲಾಗುತ್ತದೆ. ಆದರೆ ಸಾಮಾನ್ಯವಾಗಿ ಶಿವಲಿಂಗಕ್ಕೆ ಒಂದು ಪ್ರದಕ್ಷಿಣೆಯನ್ನು ಮಾಡುವುದೇ ಹೆಚ್ಚು ಶ್ರೇಷ್ಠವಾದ ಪದ್ಧತಿ ಎಂದು ಪರಿಗಣಿಸಲಾಗಿದೆ. ಇನ್ನು ನಮ್ಮ ಮೂರನೆಯ ದೇವರು ವಿಷ್ಣು. ವಿಷ್ಣುವಿಗೆ ನಾಲ್ಕು ಪ್ರದಕ್ಷಿಣೆಗಳು. ವಿಷ್ಣುವು ನಾಲ್ಕು ಭುಜಗಳನ್ನು ಹೊಂದಿರುವುದರಿಂದ ಪ್ರತಿಯೊಂದು ಪ್ರದಕ್ಷಿಣೆಯು ಆತನ ಒಂದು ಭುಜಕ್ಕೆ ಗೌರವವನ್ನು ಸೂಚಿಸುತ್ತದೆ ಮತ್ತು ನಾಲ್ಕು ಪ್ರದಕ್ಷಿಣೆಗಳು ನಾಲ್ಕು ವೇದಗಳನ್ನು ಅಂದರೆ ಋಗ್ವೇದ, ಯಜುರ್ವೇದ, ಸಾಮವೇದ ಮತ್ತು ಅಥರ್ವಣ ವೇದ ಇವುಗಳನ್ನು ಪ್ರತಿನಿಧಿಸುತ್ತವೆ. ಚತುರ್ವಿಧ ಪುರುಷಾರ್ಥಗಳಾದ ಧರ್ಮ, ಅರ್ಥ, ಕಾಮ ಮತ್ತು ಮೋಕ್ಷಕ್ಕೆ ಅನುಗುಣವಾಗಿ ನಾಲ್ಕು ಪ್ರದಕ್ಷಿಣೆಗಳನ್ನು ಮಾಡಲಾಗುತ್ತದೆ. ಅಷ್ಟೇ ಅಲ್ಲದೆ ವಿಷ್ಣುವು ಚತುರ್ಯುಗಗಳು ಅಂದರೆ ಕೃತ, ತ್ರೇತ, ದ್ವಾಪರ ಮತ್ತು ಕಲಿ ಈ ನಾಲ್ಕು ಯುಗಗಳ ಅಧಿಪತಿಯಾಗಿರುವುದರಿಂದ ನಾಲ್ಕು ಪ್ರದಕ್ಷಿಣೆಗಳು ಈ ಯುಗಗಳನ್ನು ಸೂಚಿಸುತ್ತವೆ. ಇನ್ನು ನಮ್ಮ ಮುಂದಿನ ದೇವರು ಸೂರ್ಯ. ನಮ್ಮ ಸೂರ್ಯ ದೇವರಿಗೆ ಏಳು ಪ್ರದಕ್ಷಿಣೆಗಳು.
ನಮ್ಮ ಸೂರ್ಯನ ರಥಕ್ಕೆ ಏಳು ಕುದುರೆಗಳಿವೆ ಎಂದು ಪುರಾಣಗಳಲ್ಲಿ ವರ್ಣಿಸಲಾಗಿದೆ. ಈ ಏಳು ಕುದುರೆಗಳು ಏಳು ಛಂದಸ್ಸುಗಳನ್ನು ಅಥವಾ ವೇದ ಮಂತ್ರಗಳ ಲಯವನ್ನು ಪ್ರತಿನಿಧಿಸುತ್ತವೆ. ಅಷ್ಟೇ ಅಲ್ಲದೆ ಸೂರ್ಯನು ಏಳು ಬಣ್ಣಗಳ ಬೆಳಕನ್ನು ಹೊಂದಿರುವುದರಿಂದ ಪ್ರತಿ ಪ್ರದಕ್ಷಿಣೆಯು ಒಂದು ಬಣ್ಣಕ್ಕೆ ಗೌರವ ಸಲ್ಲಿಸುವಂತಿದೆ. ವಾರದ ಏಳು ದಿನಗಳಲ್ಲಿ ಸೂರ್ಯನು ಪ್ರಮುಖ ಪಾತ್ರ ವಹಿಸುತ್ತಾನೆ. ಜ್ಯೋತಿಷ್ಯದಲ್ಲಿ ಏಳು ಗ್ರಹಗಳನ್ನು ಅಂದರೆ ಸೂರ್ಯ, ಚಂದ್ರ, ಮಂಗಳ, ಬುಧ, ಗುರು, ಶುಕ್ರ ಮತ್ತು ಶನಿ ಇವುಗಳಲ್ಲಿ ಸೂರ್ಯನನ್ನು ಪ್ರಮುಖವಾಗಿ ಪರಿಗಣಿಸಲಾಗುತ್ತದೆ. ಸೂರ್ಯನು ಎಲ್ಲ ಗ್ರಹಗಳ ಮುಖ್ಯಸ್ಥನಾಗಿರುವುದರಿಂದ ಏಳು ಪ್ರದಕ್ಷಿಣೆಗಳು ಎಲ್ಲ ಗ್ರಹಗಳ ಅನುಗ್ರಹವನ್ನು ಪಡೆಯಲು ಸಹಾಯ ಮಾಡುತ್ತವೆ. ಅಷ್ಟೇ ಅಲ್ಲದೆ ಶರೀರದಲ್ಲಿರುವ ಏಳು ಚಕ್ರಗಳು ಅಂದರೆ ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪುರ, ಅನಹತ, ವಿಶುದ್ಧ, ಆಜ್ಞಾ ಮತ್ತು ಸಹಸ್ರಾರ ಈ ಎಲ್ಲ ಚಕ್ರಗಳು ಸೂರ್ಯನ ಶಕ್ತಿಯಿಂದ ಸಕ್ರಿಯಗೊಳ್ಳುತ್ತವೆ ಎಂದು ನಂಬಲಾಗಿದೆ. ಸೂರ್ಯನಿಗೆ ಏಳು ಪ್ರದಕ್ಷಿಣೆಗಳನ್ನು ಮಾಡುವುದರಿಂದ ಆರೋಗ್ಯ, ಯಶಸ್ಸು, ಜ್ಞಾನ ಮತ್ತು ದೀರ್ಘಾಯಸ್ಸು ಪ್ರಾಪ್ತಿಯಾಗುತ್ತದೆ ಎಂದು ಹಿಂದೂ ಪರಂಪರೆಯಲ್ಲಿ ನಂಬಲಾಗಿದೆ. ಇನ್ನು ನಮ್ಮ ಮೂರು ದೇವಿಯರಿಗೆ ಅಂದರೆ ಪಾರ್ವತಿ, ಲಕ್ಷ್ಮಿ ಮತ್ತು ಸರಸ್ವತಿ ಇವರಿಗೆ ಮೂರು ಪ್ರದಕ್ಷಿಣೆಗಳು. ದೇವಿಯು ದುರ್ಗಾ ಅಂದರೆ ಶಕ್ತಿ, ಲಕ್ಷ್ಮಿ ಅಂದರೆ ಸಂಪತ್ತು ಮತ್ತು ಸರಸ್ವತಿ ಅಂದರೆ ಜ್ಞಾನ ಎಂಬ ಮೂರು ರೂಪಗಳಲ್ಲಿ ಪೂಜಿಸಲ್ಪಡುತ್ತಾಳೆ. ಮೂರು ಪ್ರದಕ್ಷಿಣೆಗಳು ಈ ಮೂರು ರೂಪಗಳಿಗೆ ಗೌರವ ಸಲ್ಲಿಸುವ ಸಂಕೇತವಾಗಿದೆ. ದೇವಿಯು ಸತ್ವ, ರಜಸ್ ಮತ್ತು ತಮಸ್ ಎಂಬ ಮೂರು ಗುಣಗಳ ಸಂಯೋಜನೆಯಾಗಿದ್ದಾಳೆ. ಅಲ್ಲದೆ ಭೂತ, ವರ್ತಮಾನ ಮತ್ತು ಭವಿಷ್ಯ ಎಂಬ ಮೂರು ಕಾಲಗಳ ಜ್ಞಾನವನ್ನು ಹೊಂದಿದ್ದಾಳೆ. ಮೂರು ಪ್ರದಕ್ಷಿಣೆಗಳು ಈ ಮೂರು ಕಾಲಗಳಲ್ಲಿ ದೇವಿಯ ಆಶೀರ್ವಾದವನ್ನು ಕೋರುವ ಸಂಕೇತವಾಗಿದೆ. ಶಾಕ್ತ ಸಂಪ್ರದಾಯದಲ್ಲಿ ದೇವಿಯನ್ನು ತ್ರಿಪುರ ಸುಂದರಿ ಎಂದು ಕರೆಯಲಾಗುತ್ತದೆ. ಇದರರ್ಥ ಮೂರು ಲೋಕಗಳ ಸುಂದರಿ. ಮೂರು ಪ್ರದಕ್ಷಿಣೆಗಳು ಮೂರು ಲೋಕಗಳಲ್ಲಿ ದೇವಿಯ ಸಾರ್ವಭೌಮತ್ವವನ್ನು ಗುರುತಿಸುವ ಸಂಕೇತವಾಗಿದೆ. ದೇವಿಯು ಇಚ್ಛಾಶಕ್ತಿ, ಜ್ಞಾನಶಕ್ತಿ ಮತ್ತು ಕ್ರಿಯಾಶಕ್ತಿ ಎಂಬ ಮೂರು ಶಕ್ತಿಗಳ ಪ್ರತೀಕವಾಗಿದ್ದಾಳೆ. ದೇವಿಯ ಮೂಲ ಯಂತ್ರವು ತ್ರಿಕೋಣಾಕಾರದಲ್ಲಿದ್ದು ಮೂರು ಪ್ರದಕ್ಷಿಣೆಗಳು ಈ ತ್ರಿಕೋಣಾಕಾರದ ಮೂರು ಮೂಲೆಗಳನ್ನು ಸೂಚಿಸುತ್ತವೆ. ದೇವಿಗೆ ಮೂರು ಪ್ರದಕ್ಷಿಣೆಗಳನ್ನು ಮಾಡುವುದರಿಂದ ಭಕ್ತರಿಗೆ ಶಕ್ತಿ, ಸಂಪತ್ತು ಮತ್ತು ಜ್ಞಾನದ ಆಶೀರ್ವಾದ ದೊರೆಯುತ್ತದೆ ಎಂದು ನಂಬಲಾಗಿದೆ. ದೇವಿಯ ಆರಾಧನೆಯು ಕುಟುಂಬದ ಸಮೃದ್ಧಿ, ಆರೋಗ್ಯ ಮತ್ತು ಯಶಸ್ಸಿಗೆ ಅತ್ಯಂತ ಫಲದಾಯಕವಾಗಿದೆ. ಆದರೆ ನಮ್ಮ ದುರ್ಗೆ ಮತ್ತು ಕಾಳಿ ದೇವಿಗೆ ಒಂಬತ್ತು ಪ್ರದಕ್ಷಿಣೆಗಳು, ಏಕೆಂದರೆ ನವದುರ್ಗೆಯರ ಪ್ರತೀಕವಾಗಿ.